ನಮಸ್ಕಾರ ಜ್ಯೋತಿಷ್ಯವಾಣಿಯ ಆತ್ಮೀಯ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಸ್ನೇಹಿತೆ ಗಾರ್ಗಿ. ನಮ್ಮ ಜ್ಯೋತಿಷ್ಯವಾಣಿ ಚಾನೆಲ್ಗೆ ಸ್ವಾಗತ. ಅಯ್ಯೋ, ವೃಶ್ಚಿಕ ರಾಶಿಯವರ ಹುಷಾರ್, ಅವರತ್ರ ಹೆಚ್ಚು ಹೋಗ್ಬೇಡಿ ಅಂತ ಯಾರಾದ್ರೂ ನಿಮ್ಗೆ ಹೇಳಿದ್ರಾ? ಹಾ, ಅದ್ಯಾಕೆ ಗೊತ್ತಾ? ಬರೀ ಒಂದು ಮಾತನ್ಕೊಂಡಿದ್ದೀರಾ? ಇಲ್ಲ ಇಲ್ಲ, ಅದರ ಹಿಂದೆ ಒಂದು ಆಳವಾದ ಸತ್ಯ ಅಡಗಿದೆ. ಆ ಸತ್ಯ ಏನು? ವೃಶ್ಚಿಕ ರಾಶಿ ಅಂದ್ರೆ ಬರೀ ಒಂದು ಹೆಸರು ಅನ್ಕೊಂಡಿದ್ದೀರಾ? ಇಲ್ಲ, ಅದು ಆಳವಾದ ರಹಸ್ಯಗಳ, ತೀವ್ರ ಶಕ್ತಿಯ ಮತ್ತು ಅಸಮಾಧಾನಕಾರಿ ವ್ಯಕ್ತಿತ್ವಗಳ ಒಂದು ಸಂಕೇತ. ಇವತ್ತು ನಾನು ನಿಮ್ಗೆ ವೃಶ್ಚಿಕ ರಾಶಿಯವರ ಬಗ್ಗೆ ಯಾರಿಗೂ ಗೊತ್ತಿಲ್ಲದ, ಯಾರೂ ಹೇಳಿರದ ಕೆಲವು ರಹಸ್ಯಗಳನ್ನು ಬಿಚ್ಚಿಡ್ತೀನಿ. ಈ ಗುಣಗಳನ್ನು ತಿಳಿದ್ರೆ ನೀವೇ ಆಶ್ಚರ್ಯಪಡ್ತೀರಾ. ನಿಮ್ಮ ಬಗ್ಗೆ ನಿಮ್ಗೆ ಇನ್ನೂ ಹೆಚ್ಚು ಅರ್ಥವಾಗುತ್ತೆ ಮತ್ತೆ ವೃಶ್ಚಿಕ ರಾಶಿಯವರ ಜೊತೆ ಹೇಗೆ ವ್ಯವಹರಿಸಬೇಕು ಅಂತ ಗೊತ್ತಾಗುತ್ತೆ. ಇದು ನಿಮ್ಮ ಜೀವನವನ್ನೇ ಬದಲಾಯಿಸುತ್ತೆ ಸ್ನೇಹಿತರೆ. ಆತ್ಮೀಯರೇ, ನಿಮಗೆ ಈ ಜ್ಯೋತಿಷ್ಯವಾಣಿಯ ಪ್ರಯಾಣ ಇಷ್ಟವಾಗಿದ್ರೆ ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟವಾದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತೆ ನಿಮ್ಮ ವೃಶ್ಚಿಕ ರಾಶಿಯ ಸ್ನೇಹಿತರಿಗೆ, ಕುಟುಂಬದವರಿಗೆ ಖಂಡಿತ ಶೇರ್ ಮಾಡಿ. ಈ ವಿಡಿಯೋ ನೋಡಿದ ಮೇಲೆ ಅವರ ಪ್ರತಿಕ್ರಿಯೆ ಹೇಗಿರುತ್ತೆ ಅಂತ ಕಾಮೆಂಟ್ನಲ್ಲಿ ತಿಳಿಸಿ. ನಾನು ವೃಶ್ಚಿಕ ರಾಶಿಯವನು ಅಥವಾ ವಳು ಮತ್ತು ಗಾರ್ಗಿ ಹೇಳಿದ್ದು 100ಕ್ಕೆ 100 ಸತ್ಯ ಅಂತ ಕಾಮೆಂಟ್ ಮಾಡಿ. ನಿಮ್ಮ ಪ್ರತಿಕ್ರಿಯೆ ನನಗೆ ಬಹಳ ಮುಖ್ಯ.
ಹೇ, ಯೂಟ್ಯೂಬ್ ಚಾನೆಲ್ ಶುರು ಮಾಡ್ಬೇಕಾ? ಆದ್ರೆ ಎಲ್ಲಿಂದ ಶುರು ಮಾಡೋದಂತ ಗೊತ್ತಾಗ್ತಿಲ್ವಾ? 2026 ಈಗ್ಲೇ ಬಂದಿದೆ ಅಂತ ತಿಳ್ಕೊಳ್ಳಿ. ಕೇವಲ AI technology ಬಳಸಿ ಪ್ರೊಫೆಷನಲ್ ವಿಡಿಯೋಗಳನ್ನ ಮಾಡೋಕೆ ನಾವು ನಿಮ್ಗೆ ಹೆಲ್ಪ್ ಮಾಡ್ತೀವಿ. ಮತ್ತೇಕೆ ತಡ? ಈಗ್ಲೇ ಕೆಳಗಿರೋ ಫಾರ್ಮ್ ಫಿಲ್ ಮಾಡಿ. ನಮ್ಮ ಟೀಮ್ ನಿಮ್ಮನ್ನ ಕೂಡಲೇ ಕಾಂಟ್ಯಾಕ್ಟ್ ಮಾಡುತ್ತೆ. Let's start your journey.
ಮೊದಲನೇ ಗುಣ ಅತ್ಯಂತ ಪ್ರಮುಖವಾದದ್ದು ಏನ್ ಗೊತ್ತಾ? ಒಂದು ಗುರಿ ಇಟ್ಕೊಂಡ್ರೆ ಅದನ್ನ ಸಾಧಿಸೋ ತನಕ ನೀವು ಎಲ್ಲಿಯೂ ನಿಲ್ಲಲ್ಲ. ಅಕ್ಷರಶಃ ನೀವು ಕಲ್ಲು ಬಂಡೆಯಂತೆ ಅಚಲವಾಗಿ ನಿಂತಿರ್ತೀರ. ನಿಮ್ಮ ಗುರಿ ಎಷ್ಟೇ ದೊಡ್ಡದಾಗಿರ್ಲಿ, ಎಷ್ಟೇ ಅಸಾಧ್ಯವಾಗಿ ಕಾಣಿಸ್ಲಿ, ನೀವದನ್ನ ಸಾಧಿಸಿಯೇ ಸಾಧಿಸ್ತೀರಾ. ಇದು ನಿಮ್ಮ DNAಯಲ್ಲೇ ಇದೆ. ಈ ಗುಣವೇ ನಿಮ್ಮನ್ನ ಬೇರೆಯವರಿಗಿಂತ ವಿಭಿನ್ನವಾಗಿ ನಿಲ್ಲಿಸುತ್ತೆ. ಅದಕ್ಕೆ ನೀವೇನೇ ಅಂಡುಕೊಂಡ್ರೂ ಅದು ನೆರವೇರುತ್ತೆ ಅಂತ ಹೇಳ್ತಾರೆ. ಯಾಕೆಂದ್ರೆ ನಿಮ್ಮಲ್ಲಿರುವ ಆ ದೃಢ ಸಂಕಲ್ಪವೇ ಅದಕ್ಕೆ ಕಾರಣ. ಎರಡನೇ ಅತಿ ಮುಖ್ಯವಾದ ಗುಣ, ಯಾರನ್ನಾದ್ರೂ ನಂಬೋದು ನಿಮ್ಗೆ ತುಂಬಾನೇ ಕಷ್ಟ ಅಲ್ವಾ? ನಾನು ಅಷ್ಟು ಸುಲಭವಾಗಿ ಯಾರನ್ನೂ ನಂಬೋದಿಲ್ಲ, ಇಷ್ಟಪಡೋದಿಲ್ಲ ಅಂತ ನೀವೇ ಆಗಾಗ್ಗೆ ಅಂದ್ಕೊಳ್ತೀರಾ. ಯಾಕೆಂದ್ರೆ ನೀವು ಯಾರ ಮೇಲಾದ್ರೂ ನಂಬಿಕೆ ಇಡಬೇಕಾದ್ರೆ ಅವರನ್ನ ಆಳವಾಗಿ, ಸಂಪೂರ್ಣವಾಗಿ ಅರ್ಥ ಮಾಡ್ಕೊಳ್ಬೇಕು. ಮೇಲ್ನೋಟಕ್ಕೆ ಕಾಣಿಸುವುದನ್ನ ನೀವು ನಂಬಲ್ಲ. ಪ್ರತಿ ವಿಷಯವನ್ನು ಆಳವಾಗಿ ವಿಶ್ಲೇಷಿಸ್ತೀರ. ಒಬ್ಬ ವ್ಯಕ್ತಿಯ ಆತ್ಮದ ಒಳಗೆ ಇಣುಕಿ ನೋಡಿ ಅವರ ನಿಜವಾದ ಉದ್ದೇಶ ಏನು ಅಂತ ಅರ್ಥ ಮಾಡ್ಕೊಳ್ಳುವವರೆಗೂ ನೀವು ಕಾಯ್ತೀರ.
ನಿಮ್ಮ ಅಂತಃಪ್ರಜ್ಞೆ ತುಂಬಾ ಪ್ರಬಲವಾಗಿರುತ್ತೆ. ಆದ್ರೆ ಒಮ್ಮೆ ನೀವು ಯಾರನ್ನಾದ್ರೂ ನಂಬಿದ್ರೆ ಆ ಸಂಬಂಧಕ್ಕೆ ನೀವು ನಿಮ್ಮನ್ನ ಸಂಪೂರ್ಣವಾಗಿ ಸಮರ್ಪಿಸಿಕೊಳ್ತೀರಾ ಅಲ್ವಾ? ಮೂರನೇದು, ಓಹೋ, ಇದು ನಿಮ್ಮ ಬಗ್ಗೆನೇ ಹೇಳ್ದ ಹಾಗಿದೆ. ನಿಮ್ಮ ಜೀವನದಲ್ಲಿ ಸಪ್ಪೆ ಅನ್ನೋ ಪದಕ್ಕೆ ಜಾಗವೇ ಇಲ್ಲ. ನಿಮ್ಮ ಪ್ರೀತಿಯಾಗಿರ್ಲಿ, ಕೋಪವಾಗಿರ್ಲಿ, ಸಂತೋಷವಾಗಿರ್ಲಿ, ದುಃಖವಾಗಿರ್ಲಿ, ಎಲ್ಲವೂ ಅತ್ಯಂತ ತೀವ್ರವಾಗಿರುತ್ತೆ. ನೀವು ಯಾವುದೇ ಕೆಲಸ ಮಾಡಿದ್ರೂ ಅದರಲ್ಲಿ ಸಂಪೂರ್ಣವಾಗಿ ಮುಳುಗಿಬಿಡ್ತೀರ. ಊಟ ಮಾಡೋದಾಗ್ಲಿ, ಸಿನಿಮಾ ನೋಡೋದಾಗ್ಲಿ, ಓದೋದಾಗ್ಲಿ, ನೀವು ಯಾವುದೇ ಕೆಲಸ ಮಾಡಿದ್ರೂ ಅದನ್ನ ಅರ್ಧಂಬರ್ಧ ಮಾಡಲ್ಲ. ಪೂರ್ತಿ ತೀವ್ರತೆಯಿಂದ ಅತಿ ಆಳವಾಗಿ ಅದನ್ನ ಅನುಭವಿಸ್ತೀರಾ. ಈ ತೀವ್ರತೆಯೇ ನಿಮ್ಮ ಜೀವನದ ಪ್ರತಿ ಹೆಜ್ಜೆಯಲ್ಲೂ ಇರುತ್ತೆ, ಸರಿತಾನೆ? ಆದ್ರೆ ಇದೇ ತೀವ್ರತೆ ನಿಮ್ಗೆ ಕೆಲವೊಮ್ಮೆ ಕಷ್ಟ ಕೊಡಬಹುದು ಅಲ್ವಾ? ನಿಮ್ಮ ಈ ಪ್ರಬಲ ಭಾವನೆಗಳನ್ನ ಹೇಗೆ ನಿಯಂತ್ರಿಸಬೇಕು ಅಂತ ಚಿಂತೆ ಇದೆಯಾ? ಇದಕ್ಕೆ ಒಂದು ಅದ್ಭುತವಾದ ಪರಿಹಾರ ಇದೆ. ಆದ್ರೆ ಅದನ್ನ ನಾನು ವಿಡಿಯೋದ ಕೊನೆಯಲ್ಲಿ ಹೇಳ್ತೀನಿ. ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ನಾಲ್ಕನೇ ಗುಣ, ಇದು ನಿಮ್ಮನ್ನ ನಗಿಸಬಹುದು. ನಿಮ್ಮ ಫೋನ್ನಲ್ಲಿ ಫೋಟೋಗಳಿಗಿಂತ ಸ್ಕ್ರೀನ್ಶಾಟ್ಗಳೇ ಜಾಸ್ತಿ ಇವೆಯಾ? ಹಾಗಿದ್ರೆ ನೀವು ಖಂಡಿತ ವೃಶ್ಚಿಕ ರಾಶಿಯವರು. ನಿಮ್ಗೆ ಏನಾದ್ರೂ ಇಷ್ಟವಾದ್ರೆ ಅದೊಂದು ಕವಿತೆಯಾಗಲಿ, ಒಂದು ಸುಂದರ ಚಿತ್ರವಾಗಲಿ, ಒಂದು ಪ್ರೇರಣಾತ್ಮಕ ನುಡಿಯಾಗಲಿ, ನೀವದನ್ನ ಕತ್ತರಿಸಿ ಸಂಗ್ರಹಿಸಿ ಇಟ್ಕೊಳ್ಳೋದು ನಿಮ್ಮ ಅಭ್ಯಾಸ. ಮೊದಲಿನಿಂದಲೂ ನೀವು ಮ್ಯಾಗಝಿನ್ ಕಟಿಂಗ್ಸ್, ಪತ್ರಿಕೆಗಳಿಂದ ಮುಖ್ಯ ವಿಷಯಗಳನ್ನ ಕಲೆ ಹಾಕಿ ಇಟ್ಕೊಳ್ಳೋರು. ಈಗ ಕಾಲ ಬದಲಾಯಿತು, ಮೊಬೈಲ್ನಲ್ಲಿ ಸ್ಕ್ರೀನ್ಶಾಟ್ಸ್ ಅಲ್ವಾ? ನನ್ನ ಫೋನ್ನಲ್ಲಿ 3000ಕ್ಕೂ ಹೆಚ್ಚು ಸ್ಕ್ರೀನ್ಶಾಟ್ಗಳಿವೆ. ಎಷ್ಟೇ ಡಿಲೀಟ್ ಮಾಡ್ಬೇಕು ಅಂದ್ಕೊಂಡ್ರೂ ಮನಸ್ಸು ಬರಲ್ಲ. ಯಾಕೆಂದ್ರೆ ಅದು ನಿಮ್ಗೆ ಇಷ್ಟವಾದ, ನಿಮ್ಮ ಹೃದಯಕ್ಕೆ ಹತ್ತಿರವಾದ ಸಂಗತಿಗಳು. ಐದನೇದು, ಇದು ನಿಜಕ್ಕೂ ಆಶ್ಚರ್ಯಕರ. ನೀವು ಪ್ರತಿಯೊಂದು ವಿಷಯವನ್ನು ನೆನಪಿಟ್ಕೊಳ್ತೀರಾ, ಪ್ರತಿಯೊಂದು ಸಣ್ಣ ವಿವರವನ್ನು. ಒಬ್ರು ನಿಮ್ಗೆ ಸಹಾಯ ಮಾಡಿದ್ದು, ಪ್ರೀತಿ ನೀಡಿದ್ದು ಅಥವಾ ಮಾಡಿದ ನೋವು ಏನನ್ನಾದ್ರೂ ಮರೆಯೋದು ನಿಮ್ಗೆ ಅಸಾಧ್ಯ. ಯಾರಾದ್ರೂ ಅಯ್ಯೋ ಅವರು ಮರ್ತಿರ್ತಾರೆ ಬಿಡು ಅಂತ ಹೇಳಿದ್ರೆ ನಗ್ತೀರಾ ಅಲ್ವಾ? ಯಾಕೆಂದ್ರೆ 5 ವರ್ಷದ ವಿಷಯವಾದ್ರೂ 10 ವರ್ಷದ ಘಟನೆಯಾದ್ರೂ ನಿನ್ನೆ ನಡೆದಂತೆಯೇ ನಿಮ್ಗೆ ನೆನ್ಪಿರುತ್ತೆ. ಪ್ರೀತಿ, ದ್ವೇಷ, ಸಹಾಯ, ಮೋಸ ಯಾವುದೇ ಇರ್ಲಿ, ಅದನ್ನ ಅಕ್ಷರಶಃ ನಿಮ್ಮ ಹೃದಯದಲ್ಲಿ, ನಿಮ್ಮ ಮನಸ್ಸಿನಲ್ಲಿ ಕೆತ್ತಿ ಇಟ್ಕೊಂಡಿರ್ತೀರಾ. ಇದೇ ನಿಮ್ಮ ಅತ್ಯಂತ ವಿಶಿಷ್ಟ ಗುಣ. ವೃಶ್ಚಿಕ ರಾಶಿಯವರೇ, ನೀವಿದನ್ನ ಒಪ್ತೀರಾ? ನಾನು ಎಲ್ಲಾ ನೆನಪಿಟ್ಕೊಳ್ತೀನಿ ಅಂತ ಕಾಮೆಂಟ್ ಮಾಡಿ. ಆರನೇ ಪ್ರಮುಖ ಅಂಶ, ನೀವು ಸ್ವತಃ ನಿಮ್ಮ ಮೇಲೆ ಮತ್ತು ಬೇರೆಯವರ ಮೇಲೆ ಬಹಳ ಕಠಿಣರಾಗಿರ್ತೀರ. ನಿಮ್ಗೆ ಯಾವುದೇ ಕೆಲಸ ಸಿಕ್ಕಿದ್ರೆ ರಾತ್ರಿ 10 ಗಂಟೆಯಾಗ್ಲಿ 11 ಗಂಟೆಯಾಗ್ಲಿ ಆ ಕೆಲಸ ಮುಗಿಯೋ ತನಕ ನೀವು ಅಲ್ಲಿಂದ ಕದಲಲ್ಲ, ಪೂರ್ಣಗೊಳಿಸುವ ತನಕ ವಿಶ್ರಾಂತಿ ತಗೊಳ್ಳಲ್ಲ. ಇದು ನಿಮ್ಮನ್ನ ಯಶಸ್ಸಿನ ಕಡೆಗೆ ಕೊಂಡೋಗುತ್ತೆ, ನಿಜ. ಆದ್ರೆ ಕೆಲವೊಮ್ಮೆ ನಿಮ್ಮನ್ನ ನೀವು ಸ್ವಲ್ಪ ಸಡಿಲಗೊಳಿಸೋದು ಮುಖ್ಯ. ವಿರಾಮ ತಗೊಳ್ಳೋದು, ವಿಶ್ರಾಂತಿ ಪಡೆಯೋದು ನಿಮ್ಮ ಮಾನಸಿಕ ಆರೋಗ್ಯಕ್ಕೆ ಬಹಳ ಮುಖ್ಯ. ಹಾಗೆಯೇ ಕೆಲವೊಮ್ಮೆ ನೀವು ಬೇರೆಯವರ ಮೇಲೂ ಅತಿಯಾದ ನಿರೀಕ್ಷೆ ಇಟ್ಕೊಂಡಿರ್ತೀರಾ. ಅವರಿಗೂ ಅವರದೇ ಆದ ಜೀವನ ಇರುತ್ತೆ ಅನ್ನೋದನ್ನ ನೆನ್ಪಿಟ್ಕೊಳ್ಳಿ. ಸ್ವಲ್ಪ ಹೊಂದಾಣಿಕೆ ಮಾಡಿಕೊಳ್ಳೋದು ಯಾವಾಗ್ಲೂ ಉತ್ತಮ.
ಏಳನೇದು, ನೀವು ಅತಿ ಬುದ್ಧಿವಂತರು ಮತ್ತು ಸ್ವತಂತ್ರರು ಅಲ್ವಾ? ಬೇರೆಯವರ ಮೇಲೆ ಅವಲಂಬಿತರಾಗೋದು ನಿಮ್ಗೆ ತುಂಬಾನೇ ಕಷ್ಟ. ಸಣ್ಣ ಪುಟ್ಟ ವಿಷಯಗಳಿಗೂ ಬೇರೆಯವರ ಸಹಾಯ ಕೇಳೋದು ನಿಮ್ಗೆ ಇಷ್ಟವಾಗಲ್ಲ. ನೀವು ಪ್ರತಿಯೊಂದು ಕೆಲಸವನ್ನು ನಿಮ್ಮ ಸ್ವಂತ ಸಾಮರ್ಥ್ಯದಿಂದ ಮಾಡ್ಬೇಕು ಅಂದ್ಕೊಳ್ತೀರಾ. ನಿಮ್ಮ ಬುದ್ಧಿವಂತಿಕೆ ಎಷ್ಟು ಶಾರ್ಪ್ ಅಂದ್ರೆ ನೀವು 10 ಹೆಜ್ಜೆ ಮುಂದಿನದನ್ನ ಮೊದಲೇ ಲೆಕ್ಕ ಹಾಕಿರ್ತೀರಾ. ಮುಂದೆ ಏನಾಗಬಹುದು ಅನ್ನುವ ಸ್ಪಷ್ಟ ಚಿತ್ರಣ ನಿಮ್ಮ ಮನಸ್ಸಿನಲ್ಲಿ ಇರುತ್ತೆ. ಇದು ನಿಮ್ಮ ಸಹಜ ಗುಣ. ಅದಕ್ಕೆ ನೀವು ಯಾವ ಪರಿಸ್ಥಿತಿಯಲ್ಲೂ ಸಿಕ್ಕಿಬೀಳದೆ ನಿಮ್ಮ ದಾರಿಯನ್ನ ನೀವೇ ರೂಪಿಸಿಕೊಳ್ತೀರಾ. ಎಂಟನೇದು, ಇದು ಅತಿ ಸೂಕ್ಷ್ಮವಾದ ವಿಷಯ. ನೀವು ಪ್ರೀತಿಪಾತ್ರರ ಬಗ್ಗೆ ಅತಿ ಹೆಚ್ಚು ನಿಷ್ಠಾವಂತರು. ಒಮ್ಮೆ ನೀವು ಯಾರನ್ನಾದ್ರೂ ಪ್ರೀತಿಸಿದ್ರೆ, ನಂಬಿದ್ರೆ ಅವರಿಗೋಸ್ಕರ ನೀವು ಏನ್ ಬೇಕಾದ್ರೂ ಮಾಡ್ತೀರಾ. ನಿಮ್ಮ ನಿಷ್ಠೆ ಅಚಲ. ಆದ್ರೆ ಇಲ್ಲಿ ಒಂದು ಎಚ್ಚರಿಕೆ ಇದೆ. ಒಮ್ಮೆ ನಿಮ್ಗೆ ಯಾರಾದ್ರೂ ಮೋಸ ಮಾಡಿದ್ರೆ ಆ ಸಂಬಂಧ ಅಲ್ಲಿಗೆ ಮುಗಿದು ಹೋಗುತ್ತೆ. ಆ ವ್ಯಕ್ತಿ ನಿಮ್ಮ ಜೀವನದಿಂದ ಸಂಪೂರ್ಣವಾಗಿ ಹೊರಹಾಕಲ್ಪಡ್ತಾನೆ. ಮತ್ತೆ ಯಾವತ್ತೂ ಒಳಗಡೆ ಬರಲು ಸಾಧ್ಯವಿಲ್ಲ. ನಿಮ್ಮ ಹೃದಯದಲ್ಲಿ ಅವರಿಗೆ ಮತ್ತೆ ಜಾಗ ಸಿಗೋದಿಲ್ಲ. ನಿಮ್ಮ ಸಹನೆ ಒಂದು ಹಂತದವರೆಗೆ ಮಾತ್ರ ಇರುತ್ತೆ. ಅದನ್ನ ದಾಟಿದ್ರೆ ಮತ್ತೆ ನಿಮ್ ಹತ್ರ ಬರೋದು ಅಸಾಧ್ಯ. ಈ ವಿಡಿಯೋವನ್ನ ನಿಮ್ಮ ವೃಶ್ಚಿಕ ರಾಶಿಯ ಸ್ನೇಹಿತರಿಗೆ, ಪ್ರೀತಿಪಾತ್ರರಿಗೆ ಕಳುಹಿಸಿ. ಅವರ ನಿಷ್ಠೆ ಎಷ್ಟು ಪ್ರಬಲ ಅನ್ನೋದು ಅವರಿಗೆ ಇನ್ನಷ್ಟು ಸ್ಪಷ್ಟವಾಗುತ್ತೆ. ಒಂಬತ್ತನೇ ಗುಣ, ನೀವು ಜಲರಾಶಿ. ನಿಮ್ಮ ಭಾವನೆಗಳು ಸಮುದ್ರದ ಹಾಗೆ ಆಳ, ವಿಸ್ತಾರ ಮತ್ತು ಅಲೆಗಳು. ನಿಮ್ಮ ಭಾವನೆಗಳು ಎಷ್ಟು ಪ್ರಬಲ ಅಂದ್ರೆ ಅವು ನಿಮ್ಮನ್ನ ಕೆಲವೊಮ್ಮೆ ಆಳವಾದ ಸಾಗರದೊಳಗೆ ಎಳೆದುಕೊಂಡು ಹೋಗಬಹುದು. ಸಂತೋಷವಾದಾಗ ನೀವು ಆಕಾಶದಲ್ಲಿ ಹಾರಿದಂತೆ ಅನಿಸುತ್ತೆ. ದುಃಖವಾದಾಗ ಪಾತಾಳಕ್ಕೆ ಕುಸಿದಂತೆ ಭಾಸವಾಗುತ್ತೆ. ಈ ಏರಿಳಿತಗಳು ನಿಮ್ಮ ಜೀವನದಲ್ಲಿ ಸಹಜ. ಆದರೆ ಇವುಗಳನ್ನ ಹೇಗೆ ನಿರ್ವಹಿಸೋದು ಅನ್ನೋದೇ ದೊಡ್ಡ ಪ್ರಶ್ನೆ ಅಲ್ವಾ? ಅದಕ್ಕೆ ನಾನು ಈಗ ಒಂದು ದೊಡ್ಡ ರಹಸ್ಯವನ್ನ ಕೊನೆಯಲ್ಲಿ ಬಿಚ್ಚಿಡ್ತೀನಿ ಅಂತ ಹೇಳಿದ್ದೆ. ಈಗ ಅದರ ಬಗ್ಗೆ ವಿವರವಾಗಿ ತಿಳಿಸ್ತೀನಿ. ಅದಕ್ಕೂ ಮೊದಲು ವೃಶ್ಚಿಕ ರಾಶಿಯವರ ಜೊತೆ ಹೇಗೆ ವ್ಯವಹರಿಸಬೇಕು ಅನ್ನೋದನ್ನ ತಿಳಿಯೋಣ. ಯಾಕೆಂದ್ರೆ ಇದು ಬಹಳ ಮುಖ್ಯ. ನೀವು ವೃಶ್ಚಿಕ ರಾಶಿಯವರಲ್ಲದೆ ನಿಮ್ಮ ಕುಟುಂಬದಲ್ಲಿ, ಸ್ನೇಹಿತರ ವಲಯದಲ್ಲಿ ಯಾರಾದ್ರೂ ವೃಶ್ಚಿಕ ರಾಶಿಯವರಿದ್ರೆ ಅವರಿಗೆ ಈ ಎರಡು ಸಲಹೆಗಳು ಬಹಳ ಮುಖ್ಯ. ಮೊದಲನೇದು, ವೃಶ್ಚಿಕ ರಾಶಿಯವರನ್ನ ನಿಮ್ಮ ಇಷ್ಟದಂತೆ ಬದಲಾಯಿಸಲು ಪ್ರಯತ್ನಿಸಬೇಡಿ. ಅವರು ತಮ್ಮದೇ ಆದ ಮನಸ್ಸು, ತಮ್ಮದೇ ಆದ ಚಿಂತನೆಗಳನ್ನ ಹೊಂದಿರ್ತಾರೆ. ಅವರನ್ನ ನಿಯಂತ್ರಿಸಲು ಅಥವಾ ನಿಮ್ಮ ಮಾತಿನಿಂದ ಪ್ರಭಾವಿಸಲು ಪ್ರಯತ್ನಿಸಿದ್ರೆ ಅದು ನಿಮ್ಮ ಸಮಯ ವ್ಯರ್ಥ ಅಷ್ಟೇ. ಅವರು ತಮ್ಮ ಇಷ್ಟದಂತೆ ತಮ್ಮ ದಾರಿಯನ್ನೇ ಹಿಡಿಯೋರು. ನೀವು ಎಷ್ಟೇ ಹೇಳಿದ್ರೂ ಅವರು ಮಾಡಬೇಕು ಎಂದಿದ್ದನ್ನೇ ಮಾಡ್ತಾರೆ. ಇದನ್ನ ಅರ್ಥ ಮಾಡ್ಕೊಂಡ್ರೆ ನಿಮ್ಮ ಬಾಂಧವ್ಯ ಸುಧಾರಿಸುತ್ತೆ. ಎರಡನೇದು, ವೃಶ್ಚಿಕ ರಾಶಿಯವರ ಹತ್ತಿರ ಯಾವತ್ತೂ ಸುಳ್ಳು ಹೇಳಬೇಡಿ. ಯಾವತ್ತೂ. ನಿಮಗೆ ಅನಿಸಬಹುದು, ಅಯ್ಯೋ ನಾನು ಸುಳ್ಳು ಹೇಳಿ ಬಚಾವಾಗಿದ್ದೀನಿ ಅಂತ. ಆದ್ರೆ ನೆನಪಿಡಿ, ವೃಶ್ಚಿಕ ರಾಶಿಯವರು ಗೋಡೆಯ ಹಿಂದಿರುವ ಸತ್ಯವನ್ನು ಕೆದಕಿ ತೆಗೆಯಬಲ್ಲವರು. ನಿಮ್ಮ ಸುಳ್ಳು ಎಷ್ಟು ಆಳದಲ್ಲಿ ಅಡಗಿದ್ರೂ ಅವರು ಅದನ್ನ ಹೊರತೆಗೆದು ನಿಮ್ಮ ಮುಂದೆ ಇಡ್ತಾರೆ. ಅವರು ನಿಮ್ಮನ್ನ ಪ್ರಶ್ನಿಸೋದಿಲ್ಲ. ಆದ್ರೆ ಅವರ ಆಂತರಿಕ ಶಕ್ತಿ, ಅವರ ಒಳನೋಟ ಸತ್ಯವನ್ನ ಬಹಿರಂಗಪಡಿಸುತ್ತೆ. ನೀವು ಸತ್ಯವನ್ನ ಮರೆಗೊಳಿಸಲು ಪ್ರಯತ್ನಿಸಿದ್ರೆ ನಿಮ್ಮ ಸಂಬಂಧಕ್ಕೆ ದೊಡ್ಡ ಅಪಾಯ. ನೀವು ಅವರನ್ನ ನಂಬುವುದಿಲ್ಲ ಎಂದರ್ಥವಾಗುತ್ತದೆ ಮತ್ತು ಅವರ ನಿಷ್ಠಾವಂತ ಗುಣಕ್ಕೆ ಅದು ದೊಡ್ಡ ಧಕ್ಕೆ. ವೃಶ್ಚಿಕ ರಾಶಿಯವರ ಜೊತೆ ಪ್ರಾಮಾಣಿಕವಾಗಿರಿ. ಇದು ನಿಮ್ಮ ಎಲ್ಲಾ ಸಂಬಂಧಗಳಿಗೂ ಅನ್ವಯಿಸುತ್ತೆ.
ಈ ವಿಡಿಯೋವನ್ನ ನಿಮ್ಮ ವೃಶ್ಚಿಕ ರಾಶಿಯವರ ಜೊತೆ ವ್ಯವಹರಿಸುವ ಸ್ನೇಹಿತರಿಗೆ ಕಳುಹಿಸಿ, ಅವರಿಗೆ ತುಂಬಾ ಸಹಾಯವಾಗುತ್ತೆ. ಈಗ ಆ ಪ್ರಮುಖ ರಹಸ್ಯದ ಬಗ್ಗೆ ಮಾತಾಡೋಣ. ನಿಮ್ಮ ಆ ತೀವ್ರ ಭಾವನೆಗಳನ್ನ ಹೇಗೆ ನಿರ್ವಹಿಸಬೇಕು ಅಂತ ನಾನು ಹೇಳಿದ್ದೆ ಅಲ್ವಾ? ಇದು ನಿಮ್ಗೆ ವೃಶ್ಚಿಕ ರಾಶಿಯವರಾಗಿ ನಿಮ್ಮ ಭಾವನಾತ್ಮಕ ಏರಿಳಿತಗಳನ್ನು ನಿಭಾಯಿಸಲು ಅತ್ಯಂತ ಮಹತ್ವವಾದ ಸಲಹೆಗಳು. ನಾನು ಕೂಡ ವೃಶ್ಚಿಕ ರಾಶಿಯವಳಾಗಿ ಈ ಸಲಹೆಗಳನ್ನ ಅನುಸರಿಸಿ ಬಹಳಷ್ಟು ಬದಲಾವಣೆಯನ್ನ ಕಂಡಿದ್ದೇನೆ. ಮೊದಲನೇದಾಗಿ, ಸಾಕಷ್ಟು ನೀರು ಕುಡಿಯಿರಿ. ನೀವು ಜಲರಾಶಿಯಾಗಿರೋದ್ರಿಂದ ನೀರು ನಿಮ್ಮ ಭಾವನೆಗಳನ್ನ ಶುದ್ಧೀಕರಿಸಲು ಅದ್ಭುತವಾಗಿ ಸಹಾಯ ಮಾಡುತ್ತೆ. ನಿಮ್ಮ ದೇಹದಲ್ಲಿ ನೀರಿನ ಅಂಶ ಹೆಚ್ಚಾದಷ್ಟು ನಿಮ್ಮ ಮನಸ್ಸಿನಲ್ಲಿರುವ ಭಾವನಾತ್ಮಕ ಪ್ರಕ್ಷುಬ್ಧತೆ ಕಡಿಮೆಯಾಗುತ್ತೆ. ಇದು ನಿಮ್ಮ ಭಾವನೆಗಳನ್ನ ಹತೋಟಿಗೆ ತರಲು ಒಂದು ಸುಲಭ ಆದರೆ ಪ್ರಬಲ ವಿಧಾನ. ಎರಡನೇದು, ಧ್ಯಾನ ಮಾಡಿ, ಅದರಲ್ಲೂ ಚಂದ್ರಧ್ಯಾನ. ಚಂದ್ರನಿಗೂ ನಿಮ್ಮ ಭಾವನೆಗಳಿಗೂ ಅತಿ ಆಳವಾದ ಸಂಬಂಧ ಇದೆ. ಪೂರ್ಣಚಂದ್ರನ ಬೆಳಕಿನಲ್ಲಿ ಧ್ಯಾನ ಮಾಡುವುದು ಅಥವಾ ಕೇವಲ ಚಂದ್ರನನ್ನ ನೋಡ್ತಾ ಸ್ವಲ್ಪ ಸಮಯ ಕಳೆಯುವುದು ನಿಮ್ಮ ಮನಸ್ಸನ್ನ ಅದ್ಭುತವಾಗಿ ಶಾಂತಗೊಳಿಸುತ್ತೆ. ನಿಮ್ಮ ಜಲತತ್ವದ ಭಾವನೆಗಳನ್ನ ಹತೋಟಿಗೆ ತರಲು ಇದು ಅತ್ಯಂತ ಪರಿಣಾಮಕಾರಿ ಮಾರ್ಗ. ರಾತ್ರಿ ಮಲಗುವ ಮುನ್ನ ಚಂದ್ರನನ್ನ ನೋಡ್ತಾ ಸ್ವಲ್ಪ ಸಮಯ ಕಳೆಯಿರಿ. ನಿಮ್ಮ ಮನಸ್ಸಿಗೆ ಎಂಥ ಶಾಂತಿ ಸಿಗುತ್ತೆ ಅಂತ ನೀವೇ ಆಶ್ಚರ್ಯಪಡ್ತೀರಾ. ಕೊನೆಯದು ಮತ್ತು ಅತ್ಯಂತ ಮಹತ್ವವಾದ ಸಲಹೆ, ನಿಮ್ಮನ್ನ ಗುಣಪಡಿಸಲು ಬೇರೆ ಯಾರಿಂದಲೂ ಸಾಧ್ಯವಿಲ್ಲ. ನೀವೇ ನಿಮ್ಮ ವೈದ್ಯರು, ನೀವೇ ನಿಮ್ಮ ಸ್ನೇಹಿತರು. ನೀವು ಯಾವಾಗಲೂ ಭಾವನಾತ್ಮಕವಾಗಿ ನೋವಾದಾಗ ಇನ್ನೊಬ್ಬರ ಜೊತೆ ಕುಳಿತು ಸರಿಹೋಗುತ್ತೆ ಅಂತ ಅಂದುಕೊಳ್ತೀರಾ. ಆದ್ರೆ ನೆನಪಿಡಿ, ಬೇರೆಯವರ ಜೊತೆಗಿದ್ದಾಗ ನಿಮ್ಗೆ ಕ್ಷಣಿಕ ಸಮಾಧಾನ ಸಿಗ್ಬಹುದು. ಆದ್ರೆ ಆ ನೋವು ಮತ್ತೆ ನಿಮ್ಮನ್ನ ಕಾಡುತ್ತೆ. ನಿಮ್ಮನ್ನ ಸಂಪೂರ್ಣವಾಗಿ ಗುಣಪಡಿಸಬಲ್ಲದು ಕೇವಲ ನಿಮ್ಮ ಏಕಾಂತ. ನಿಮ್ಮ ಜೊತೆ ನೀವೇ ಸಮಯ ಕಳೆಯಿರಿ. ಪ್ರಕೃತಿಯಲ್ಲಿ ನಡೆದಾಡಿ, ಚಂದ್ರನನ್ನ ನೋಡಿ, ನೀರನ್ನು ಕುಡಿಯಿರಿ. ಇದೇ ನಿಮ್ಮ ಭಾವನೆಗಳನ್ನ ಶುದ್ಧೀಕರಿಸುವ ನಿಜವಾದ ಮಾರ್ಗ. ಒಂಟಿ ಸಮಯ, ನಿಮ್ಮನ್ನ ನೀವು ಅರಿತುಕೊಳ್ಳುವ ಸಮಯ, ಇದವೇ ನಿಮ್ಗೆ ನಿಜವಾದ ಶಾಂತಿ, ನಿಜವಾದ ಪರಿಹಾರ ನೀಡುತ್ತೆ. ಆತ್ಮೀಯ ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಯಾವಾಗಲಾದ್ರೂ
ಆತ್ಮೀಯ ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಯಾವಾಗಾದ್ರೂ ನಿಮಗೆ ಬದಲಾವಣೆ ಬೇಕು ಅಂದಾಗ ನಿಮ್ಮನ್ನು ನೀವು ಪುನರುಜ್ಜೀವನಗೊಳಿಸಲು, ನಿಮ್ಮ ಆತ್ಮಕ್ಕೆ ಶಕ್ತಿ ತುಂಬಲು ಕೆಲವು ಬಣ್ಣಗಳು ನಿಮಗೆ ಸಹಾಯ ಮಾಡ್ತವೆ. ಅವು ಯಾವುವು ಗೊತ್ತಾ? ಕಂದು ಬಣ್ಣ, ಬ್ರೌನ್, ಬೂದು ಬಣ್ಣ, ಗ್ರೇ, ಕಪ್ಪು ಬಣ್ಣ, ಬ್ಲ್ಯಾಕ್, ಮೆರೂನ್ ಮತ್ತು ಕೆಂಪು ಬಣ್ಣ, ರೆಡ್. ಇವು ವೃಶ್ಚಿಕ ರಾಶಿಯವರಿಗೆ ಅದೃಷ್ಟದ ಬಣ್ಣಗಳು. ಈ ಬಣ್ಣಗಳನ್ನು ನಿಮ್ಮ ಜೀವನದಲ್ಲಿ, ನಿಮ್ಮ ಬಟ್ಟೆಗಳಲ್ಲಿ, ನಿಮ್ಮ ಸುತ್ತಮುತ್ತ ಬಳಸುವುದರಿಂದ ನಿಮ್ಮಲ್ಲಿ ಸಕಾರಾತ್ಮಕ ಶಕ್ತಿ ಹೆಚ್ಚುತ್ತೆ. ವೃಶ್ಚಿಕ ರಾಶಿಯವರೇ, ನಿಮಗೆ ಈ ವಿಡಿಯೋ ಹೇಗನಿಸಿತು ಅಂತ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ನಾನು ವೃಶ್ಚಿಕ ರಾಶಿಯವನು ಅಥವಾ ವಳು ಮತ್ತು ಗಾರ್ಗಿ ಹೇಳಿದ್ದು 100ಕ್ಕೆ 100 ಸತ್ಯ. ಈ ಮಾತುಗಳು ನನ್ನ ಜೀವನವನ್ನೇ ಬದಲಾಯಿಸುತ್ತವೆ ಅಂತ ಬರೆಯಿರಿ. ನಿಮ್ಮ ಪ್ರತಿಕ್ರಿಯೆ ನನಗೆ ಬಹಳ ಮುಖ್ಯ.
ಈ ಮಾತುಗಳನ್ನು ನೆನಪಿಟ್ಕೊಳ್ಳಿ, ನಿಮ್ಮ ಜೀವನಕ್ಕೆ ಇದು ಒಂದು ದಿಕ್ಸೂಚಿಯಾಗುತ್ತೆ. ಈ ವಿಡಿಯೋವನ್ನ ನಿಮ್ಮ ವೃಶ್ಚಿಕ ರಾಶಿಯ ಸ್ನೇಹಿತರಿಗೆ, ಕುಟುಂಬದವರಿಗೆ ಕಳುಹಿಸಿ ಮತ್ತು ಅವರೊಂದಿಗೆ ಚರ್ಚಿಸಿ. ನೀವು ವೃಶ್ಚಿಕ ರಾಶಿಯವರಾದರೆ ಈ ವಿಡಿಯೋವನ್ನ ಸೇವ್ ಮಾಡಿ ಮತ್ತೆ ಮತ್ತೆ ನೋಡಿ. ಇದು ನಿಮ್ಮ ಜೀವನಕ್ಕೆ ಮಾರ್ಗದರ್ಶಕವಾಗುತ್ತೆ. ಮುಂದಿನ ವಾರ ಮತ್ತೊಂದು ರಾಶಿ, ಮತ್ತೊಂದು ಹೊಸ ವಿಡಿಯೋದೊಂದಿಗೆ ನಾನು ನಿಮ್ಮನ್ನ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಪ್ರೀತಿಯಿಂದ ನಗ್ತಾ ಇರಿ, ಖುಷಿಯಾಗಿರಿ. ಜೈ ಜ್ಯೋತಿಷವಾಣಿ.